ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ನಾವು ಇವತ್ತು ಯಾರು ರಾಜ್ಯಶಾಸ್ತ್ರ ವಿಷಯವನ್ನು ಅಧ್ಯಯನ ಮಾಡ್ತಾ ಇದ್ದೀರೋ ದ್ವಿತೀಯ PUC ವಿದ್ಯಾರ್ಥಿಗಳು, ಅದರಲ್ಲಿ ಅಧ್ಯಾಯ 1 ಭಾರತದ ರಾಜಕೀಯ ವ್ಯವಸ್ಥೆಯ ಉಗಮ ಮತ್ತು ಬೆಳವಣಿಗೆ ಈ ಅಧ್ಯಾಯದ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನೋಡೋದಾದ್ರೆ ಒಂದು ಅಂಕದ ಪ್ರಶ್ನೆ ಮತ್ತು ಅದರ ಉತ್ತರಗಳನ್ನು ನಾವಿಲ್ಲಿ ನೋಡೋಣ. ಈಗ ನಿಮಗೆ ಮುಂದಿನ ಹೆಚ್ಚಿನ ವಿಡಿಯೋಗಳಿಗಾಗಿ ನಮಗೆ KS academy ಅಂತ ಒಂದು ಟೆಲಿಗ್ರಾಮ್ ಚಾನಲ್ ಇದೆ, KS academy. ನೀವು ಅದನ್ನ ಜಾಯಿನ್ ಆಗುವ ಮುಖಾಂತರ ಮುಂದಿನ ಎಲ್ಲಾ ತರಗತಿಗಳನ್ನ ನೀವು ಏನ್ ಮಾಡ್ಬೋದು ಅಂದ್ರೆ ಅದರಲ್ಲಿ ವೀಕ್ಷಣೆ ಮಾಡಬಹುದು. KS academy ಮತ್ತೆ KS academy YouTube channel ಕೂಡ ಇದೆ. ಇದನ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರೊಂದಿಗೆ ಇದನ್ನ ಶೇರ್ ಮಾಡುವ ಮುಖಾಂತರ ನಿಮ್ಮ ಮುಂದಿನ ತರಗತಿಗಳನ್ನ ನೀವು ಅದರಲ್ಲಿ ನೋಟಿಫಿಕೇಶನ್ ಮುಖಾಂತರ ಪಡ್ಕೊಳ್ಬಹುದು. ಈಗ ನಾವು ನೋಡೋಣ ಒಂದು ಅಂಕದ ಪ್ರಶ್ನೆಗಳು ಏನೇನಿವೆ ಭಾರತದ ರಾಜಕೀಯ ವ್ಯವಸ್ಥೆಯ ಉಗಮ ಮತ್ತು ಬೆಳವಣಿಗೆ ಈ ಪಾಠದಲ್ಲಿ ಅಂತಕ್ಕಂಥದ್ದು. ಪ್ರಶ್ನೆ 1, ಭಾರತ ಯಾವಾಗ ಸ್ವಾತಂತ್ರ್ಯ ಇತ್ತು? ತುಂಬಾ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ, ಆಗಸ್ಟ್ 15 1947. ಭಾರತ ಸಂವಿಧಾನ ಯಾವಾಗ ಅಸ್ತಿತ್ವಕ್ಕೆ ಬಂದಿತ್ತು ಅಂತ ಇದೆ, ಜನವರಿ 26 1950. ನಿಮಗೆಲ್ಲ ಗೊತ್ತೇ ಇದೆ, ತುಂಬಾ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಯಾವಾಗ ಉದಯಿಸಿತು ಅಂತ ಇದೆ, 1875. ಯಾರು ಆರಂಭ ಮಾಡಿದಂದ್ರೆ ಎ.ಒ. ಹ್ಯೂಮ್. ಎ.ಒ. ಹ್ಯೂಮ್ ಈತ ಒಬ್ಬ ಬ್ರಿಟಿಷ್ ಅಧಿಕಾರಿ, ಎ.ಒ. ಹ್ಯೂಮ್. ಪ್ರಶ್ನೆ ಸಂಖ್ಯೆ 4, ಯಾವ ಕಾಯ್ದೆಯು ಅಧಿಕಾರವನ್ನು ಕಂಪನಿಯಿಂದ ಕ್ರೌನ್ಗೆ ವರ್ಗಾಯಿಸಿತು ಅಂತ ಇದೆ, 1858ರ ಕಾಯ್ದೆ. ಡಯಾರ್ಕಿ ಎಂದರೆ ಏನು ಅಂದ್ರೆ ಇದೆ, ಅಂದ್ರೆ ಡಯಾರ್ಕಿ ಅಂದರೆ ದ್ವಿ ಸರ್ಕಾರ ಪದ್ಧತಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ಇದನ್ನ ನೀವು ಏನ್ ಮಾಡ್ಬೇಕು, ಅದನ್ನ ನೋಟ್ ಡೌನ್ ಮಾಡ್ಕೋಬೇಕು. ಪ್ರಶ್ನೆ ಸಂಖ್ಯೆ 6, ಶಾಸನಾತ್ಮಕ ಆಯೋಗವನ್ನು ಏಕೆ ರಚಿಸಲಾಯಿತು ಅಂತ ಇದೆ, 1919ರ ಮಾಂಟೆಗೋ ಚೆಲ್ಮ್ಸ್ಫರ್ಡ್ ಅಂತ ಕರಿತೀವಿ. ಮಾಂಟೆಗೋ ಚೆಲ್ಮ್ಸ್ ಫರ್ಡ್ ಅಂತ ಕರಿತೀವಿ. ಈ ಕಾಯ್ದೆಯ ಬಗ್ಗೆ ವಿಮರ್ಶೆ ಮಾಡೋದಕ್ಕೆ ಏನ್ ಮಾಡಿದ್ರು ಅಂದ್ರೆ ಮತ್ತು ಡಯಾರ್ಕಿಯ ಕಾರ್ಯವೈಖರಿಯ ಬಗ್ಗೆ ಅದನ್ನ ಅಧ್ಯಯನ ಮಾಡಲು ಏನ್ ಮಾಡಿದ್ರು ಅಂದ್ರೆ 1927 ಈ ಅವಧಿಯಲ್ಲಿ ಸೈಮನ್ ಆಯೋಗವನ್ನ ನೇಮಕ ಮಾಡಲಾಯಿತು. ಹಾಗಾದ್ರೆ ಸೈಮನ್ ಆಯೋಗ ಏನು ಶಿಫಾರಸು ಮಾಡಿತ್ತು ಅಂತ ಮುಂದಿನ ಪ್ರಶ್ನೆ ಇದೆ. ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ನೀಡಬೇಕು ಅಂತಕ್ಕಂಥದ್ದು ಶಿಫಾರಸು ಇದರದ್ದಾಗಿತ್ತು. ಪ್ರಶ್ನೆ ಸಂಖ್ಯೆ 8, ಮೂರನೇ ದುಂಡು ಮೇಜಿನ ಸಮ್ಮೇಳನ ಯಾವಾಗ ನಡೆಯಿತು ಅಂತ ಇದೆ. ಮೂರನೇ ದುಂಡು ಮೇಜಿನ ಸಮ್ಮೇಳನ 1932ರಲ್ಲಿ ನಡೆಯಿತು. ಪೂನಾ ಫ್ಯಾಕ್ಟ್ ಕೂಡ ಇದೇ ಅವಧಿಯಲ್ಲಿ ನಡೆಯಿತು. ಡಾಕ್ಟರ್ BR Ambedkar ಮತ್ತು ಗಾಂಧೀಜಿಯವರ ನಡುವೆ ಇದು ಪೂನಾ ಒಪ್ಪಂದ ನಡೀತದೆ. ಇದನ್ನು ಕೂಡ ನೀವು ಏನ್ ಮಾಡ್ಕೋಬೇಕು, ನೋಟ್ ಮಾಡ್ಕೋಬೇಕು. ಪೂನಾ ಒಪ್ಪಂದ, ಪೂನಾ ಒಪ್ಪಂದ.
ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 9, 1935ರ ಭಾರತ ಸರ್ಕಾರ ಕಾಯ್ದೆಯ ಮುಖ್ಯಾಂಶಗಳು ಯಾವುವು ಅಂತ ಕೇಳಿದರೆ, ಒಂದು ಸಂಯುಕ್ತ ಪದ್ಧತಿ, ಇನ್ನೊಂದು ಅಧಿಕಾರದ ವಿಭಜನೆ, ಮತ್ತೆ ಮೂರನೇದು ದ್ವಿ ಸರ್ಕಾರ ಪದ್ಧತಿಯನ್ನ ಜಾರಿ ಮಾಡುವುದು. ಪ್ರಶ್ನೆ ಸಂಖ್ಯೆ 10, ಗಡಿ ರೇಖೆ ಆಯೋಗದ ಅಧ್ಯಕ್ಷರು ಯಾರು ಅಂತ ಕೇಳಿದರೆ ಸಿರಿಲ್ ರ್ಯಾಡ್ಕ್ಲಿಫ್ ಅಂತಕ್ಕಂಥದ್ದು ಗಡಿ ರೇಖೆಯ ಆಯೋಗದ ಅಧ್ಯಕ್ಷರಾಗಿದ್ದರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 11, ಭಾರತದಲ್ಲಿ ಮಧ್ಯಂತರ ಸರ್ಕಾರ ಯಾವಾಗ ರಚನೆ ಆಯಿತು ಅಂತ ಇದೆ. 1946 ಸೆಪ್ಟೆಂಬರ್ 2ರಂದು ಮಧ್ಯಂತರ ಸರ್ಕಾರ ರಚನೆ ಆಯಿತು. ಪ್ರಶ್ನೆ ಸಂಖ್ಯೆ 12, ಯಾವ ಸಭೆಯು ಮಧ್ಯಂತರ ಸರ್ಕಾರವನ್ನು ರಚಿಸುವಂತು ಅಂತ ಕೇಳಿದರೆ ಸಂವಿಧಾನ ರಚನಾ ಸಭೆ. ಸಂವಿಧಾನ ರಚನಾ ಸಭೆ ಈ ಮಧ್ಯಂತರ ಸರ್ಕಾರವನ್ನ ಜಾರಿಗೆ ತರಬೇಕು ಅಂತ ಕಾಯ್ದೆಯನ್ನ ಪಾಸ್ ಮಾಡ್ತು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 13, ಮಧ್ಯಂತರ ಸರ್ಕಾರ ಎಲ್ಲಿಯವರೆಗೆ ಅಸ್ತಿತ್ವದಲ್ಲಿತ್ತು ಅಂದ್ರೆ 1947 ಆಗಸ್ಟ್ 15, ಅಂದ್ರೆ ನಮಗೆ ಸ್ವಾತಂತ್ರ್ಯ ಸಿಗುವವರೆಗೂ ಇದೇನಿತ್ತು ಅಸ್ತಿತ್ವದಲ್ಲಿತ್ತು. ಪ್ರಶ್ನೆ ಸಂಖ್ಯೆ 14, ವೈಸರಾಯ್ ಕಾರ್ಯಕಾರಿ ಮಂಡಳಿ ಉಪಾಧ್ಯಕ್ಷರು ಯಾರಾಗಿದ್ದಾರೆ ಅಂದ್ರೆ ಜವಾಹರ್ಲಾಲ್ ನೆಹರು. ಪ್ರಥಮ ಸಾರ್ವತ್ರಿಕ ಚುನಾವಣೆಗಳು ಯಾವಾಗ ನಡೆದವು ಅಂತ ಕೇಳಿದರೆ 1951ರ ಅಕ್ಟೋಬರ್ನಿಂದ 1952ರ ಫೆಬ್ರವರಿಗೆ ಈ ಚುನಾವಣೆಗಳು ನಡೆದವು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 16, ಯಾವ ದೇಶವನ್ನು ಜಗತ್ತಿನ ಬೃಹತ್ ಪ್ರಜಾಸತ್ತಾತ್ಮಕ ದೇಶ ಎಂದು ಕರೆಯುತ್ತೇವೆ ಅಂತ ಕೇಳಿದರೆ ಭಾರತ. ಪ್ರಶ್ನೆ ಸಂಖ್ಯೆ 17, ಸಂವಿಧಾನ ಯಾವ ವಿಧಿಯು ಕಾಶ್ಮೀರಕ್ಕೆ ಪ್ರತ್ಯೇಕ ಸ್ಥಾನಮಾನ ನೀಡಿದೆ ಅಂದ್ರೆ 370ನೇ ವಿಧಿ. ನಿಮಗೆಲ್ಲ ಗೊತ್ತಿದೆ, ತುಂಬಾ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್, ರಾಜ್ಯಗಳ ಏಕೀಕರಣದ ರೂವಾರಿ ಯಾರು ಅಂದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್. ಇವ್ರನ್ನ ಉಕ್ಕಿನ ಮನುಷ್ಯರು ಅಂತ ಕೂಡ ಕರಿತೀವಿ, ಉಕ್ಕಿನ ಮನುಷ್ಯ. ರಾಜ್ಯ ಪುನರ್ ರಚನಾ ಆಯೋಗದ ಯಾವಾಗ ರಚನೆ ಆಯಿತು ಅಂತ ಕೇಳಿದರೆ 1953. ರಾಜ್ಯ ಪುನರ್ ರಚನಾ ಆಯೋಗದ ಸದಸ್ಯರು ಯಾರಾಗಿದ್ದರು ಅಂದ್ರೆ ಕೆ.ಎಂ. ಪಣಿಕರ್. ಪ್ರಶ್ನೆ ಸಂಖ್ಯೆ 21, ರಾಜ್ಯ ಪುನರ್ ರಚನಾ ಕಾಯ್ದೆ ಯಾವಾಗ ಜಾರಿಗೆ ಬಂದಿತ್ತು ಅಂದ್ರೆ 1956. 1956ರ ರಾಜ್ಯ ಪುನರ್ರಚನಾ ಕಾಯ್ದೆ ಎಷ್ಟು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ರಚಿಸಿತು ಅಂತ ಕೇಳಿದರೆ 14 ರಾಜ್ಯಗಳು ಮತ್ತು 6 ಕೇಂದ್ರಾಡಳಿತ ಪ್ರದೇಶಗಳನ್ನ ಇದು ರಚನೆ ಮಾಡ್ತದೆ. ನೆಕ್ಸ್ಟ್, ಭಾರತದಲ್ಲಿ ಸಂಯುಕ್ತ ವ್ಯವಸ್ಥೆಗೆ ಯಾವುದೇ ಕಾಯ್ದೆಯು ಅವಕಾಶ ನೀಡಿತು ಅಂತ ಕೇಳಿದರೆ 1935ರ ಕಾಯ್ದೆ. ಪ್ರಥಮ ಲೋಕಸಭೆಯ ಸ್ಪೀಕರ್ ಯಾರು ಅಂತ ಕೇಳಿದರೆ ಜಿ.ವಿ. ಮಾವಳಂಕರ್. ಇದು ಮೊದಲನೇ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಕೇವಲ ಒಂದು ಅಂಕದ ಪ್ರಶ್ನೆಗಳು ಮಾತ್ರ, ಪ್ರಶ್ನೋತ್ತರ ಒಂದು ಅಂಕ. ಇನ್ನು 2 ಅಂಕದ ಪ್ರಶ್ನೋತ್ತರಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ನೀವು KS academy ಈ ಟೆಲಿಗ್ರಾಮ್ ಚಾನಲ್ ಅನ್ನು ನೀವು ಏನ್ ಮಾಡಬೇಕು, ಜಾಯ್ನ್ ಆಗಬೇಕು. ಮತ್ತೆ KS academy YouTube channel ಕೂಡ ಇದೆ, ಇದನ್ನ ನೀವು ಏನ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಮುಂದಿನ ವಿಡಿಯೋಗಳನ್ನ ಇದರಲ್ಲಿ ಮಾಡಲಾಗುತ್ತೆ, ನೀವು ಅದನ್ನ ನೋಡ್ಕೊಳ್ಬಹುದು. ಧನ್ಯವಾದಗಳು.